ಹೆಲಿಕಾಪ್ಟರು ಅವಶ್ಯಕತೆ ವಿಮಾನನೂ ಅವಶ್ಯಕತೆ ಯಾಕಂದ್ರೆ ಕರ್ನಾಟಕ ಸಾಕಷ್ಟು ರೈಲ್ವೆ ಅದಾವ ರೈಲ್ವೆದಲ್ಲಿ ಮುಖ್ಯಮಂತ್ರಿ ಪ್ರಯಾಣ ಮಾಡೋದು ಕಲಿಬೇಕು ಒಂದು ರಾತ್ರಿ ಅದ್ರಾಗ ನಕೊಂಡು ಹೋದ್ರೆ ಆಗೋದಿಲ್ಲ ಅದ್ರಲ್ಲಿ ಮನೆ ಇದ್ದಂಗೆ ಅದ ಟ್ರೈನ್ಗಳು ಸಾರ್ವಜನಿಕ ದುಡ್ಡು ಅದೇ ದುಡ್ಡು ಕೋಟ್ಯಾಂತರ ರೂಪಾಯಿ ಹಾಳು ಮಾಡ್ಲಕ್ಕಿಲ್ಲ ಅದೇ ಕೊಡೂರಿಗೆ ಮನೆ ಕೊಡ್ರಿ ಲಕ್ಷಾಂತರ ಮನೆ ಆಗ್ತವೆ ಒಂದು ಬೆಂಗಳೂರಿನಿಂದ ಬಿಜಾಪುರಕ್ಕೆ ಒಂದು ಹೆಲಿಕಾಪ್ಟರ್ ಬರಬೇಕಾದ್ರೆ ಇಪ್ಪತ್ತೈದು ಲಕ್ಷ ಮಾತ್ರ ಬೆಂಗಳೂರಿಂದ ಇವರು ಗೆಲ್ಲಗೆ ಹೋಗ್ತಾರಲ್ಲ ಮುಖ್ಯಮಂತ್ರಿಗಳು ಕನಿಷ್ಠ ಎಪ್ಪತ್ತೈದರಿಂದ ಒಂದು ಕೋಟಿ ರೂಪಾಯಿ ಕೊಡ್ತಾರೆ ಯಾರ ಅಪ್ಪನ ಅದು ಕೊಡ್ತಾರೆ ಯಾರೇ ಮುಖ್ಯಮಂತ್ರಿ ಆದವರು ರಾಜ್ಯದ ಬಡವರಿಗೆ ಅದನ್ನು ಉಪಯೋಗ ಮಾಡಬೇಕಾದ್ರು ಈಗಾಗಲೇ ಸಾಕಷ್ಟು ಅದು ಮಾಹಿತಿ ಹಾಕ್ತಾ ತೆಗೆದಲ್ಲ ನೂರಾರು ಕೋಟಿ ರೂಪಾಯಿ ಹೆಲಿಕಾಪ್ಟರ್ ಹೆಲಿಕಾಪ್ಟರ್ಗೆ ಅಲ್ಲ ನಮ್ಮ ಸರ್ಕಾರ ಇದ್ದಾಗೋರೆ ಆಡ್ಯಾರೇ ಒಂದೇ ಭಾರತ ನೋಡಿರಿ ಒಂದೇ ಭಾರತ ನಾನೇ ಮನೆ ಬಂದೆ ಆರು ಗಂಟೆಗೆ ಕೊಡ್ತಾನೆ ಬೆಂಗಳೂರು ಹತ್ತು ಗಂಟೆಗೆ ಇರ್ತಾನೆ ಏನಿರ್ತದೆ ಆರಾಮ್ ಬರ್ತೀವಿ ನಾಲ್ಕು ಸಲ ಕಿಲ್ಲ ಕೂಡ ಕೊಡ್ತಾರೆ ಅದನ್ನು ಬಿಟ್ಟು ಮುಖ್ಯಮಂತ್ರಿಗಳಿಗೆ ಏನಾಗೈತಿ ಇದು ಹವ್ಯಾಸ ಆಗೈತಿ ಶುಕಿ